ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK KUNDAPURA. ಬನ್ನಿ, ಇವತ್ತು ಎಚ್ ಎಸ್ ಆರ್ ಲೇಔಟಲ್ಲಿ ಪುಸ್ತಕ ಸಂತೆ ನಡೀತಾ ಇದೆ. ಆ ಸಂತೆ ಒಂದು ಹೇಗೆ ನಡೀತಾ ಇದೆ ಅಂತ ಬನ್ನಿ ಹೋಗುವ. ಇದು ಮೊದಲನೇದಾಗಿ ಸ್ವಾಗತ ಗೋಪುರ. ಇದನ್ನು ನಡೆಸ್ತಾ ಇರೋದು ವೀರಲೋಕ ಪುಸ್ತಕ. ಒಂದು ಪುಸ್ತಕದ ಸಂತೆ ಅನ್ನೋದು ಎಲ್ಲ ಎಚ್ ಎಸ್ ಆರ್ ಲೇಔಟ್ರಲ್ಲಿ ಅದ್ಭುತವಾಗಿ ಮೂಡಿ ಬರ್ತದೆ ಅಂತ ಅಂದ್ಕೊಳ್ತೇನೆ. ಬನ್ನಿ, ಒಳಗಡೆ ಏನೇನಿದೆ ನೋಡೋಣ. ಇಲ್ಲಿಂದಾನೇ ಪುಸ್ತಕ ಸೇಲ್ಸ್ ಶುರುವಾಗಿದೆ. ಜನ ಇನ್ನೂ ಸೇರಿಲ್ಲ. ಈ ಒಂದು ಪಾರ್ಕಲ್ಲಿ ಉಂಟಲ್ಲ, ಅಲ್ಟಿಮೇಟಾಗಿ ಮಾಡಿದ್ದಾರೆ. ಆಚೆ ಈಚೆ ಕೌಂಟ್ರ್ ಕೊಟ್ಟು ಸೂಪರಾಗಿ ಒಂದು ಪುಸ್ತಕ ಸಂತೆಯನ್ನು ಕಾಣ್ತಾ ಇದ್ದೇವೆ. ಆಚೆ ಈಚೆ ಪುಸ್ತಕ ಫುಲ್ ಹಬ್ಬ, ಪುಸ್ತಕ ಹಬ್ಬದಂಥ ವಾತಾವರಣವನ್ನು ಇಲ್ಲಿ ಸೃಷ್ಟಿ ಮಾಡಲಿಕ್ಕೆ ಮಾಡಿದ್ದಾರೆ ಅಂತ ಹೇಳ್ಕೊಳ್ತೇನೆ. ತುಂಬ ಬುಕ್ಸ್ ಇದೆ, ಭೂಮಿ ಬುಕ್ಸು, ಶ್ರೀನಿಧಿ ಪಬ್ಲಿಕೇಶನ್ನು, ಹರಿವು ಬುಕ್ಸು. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದನ್ನು ಸಹ ನೋಡುವ, ಮಾಡುವ. ಬನ್ನಿ, ಎಲ್ಲಿ ಜನ ಜಾತ್ರೆ ಸೇರಿದೆ, ಜಾತ್ರೆ ಹೇಗೆ ನಡೀತಾ ಇದೆ ಎಲ್ಲ ನೋಡಿಕೊಂಡು ಬರುವ.
ಮಾಜಿ ಲೋಕಸಭಾ ಸದಸ್ಯರಾದಂಥ ಶ್ರೀ ಲಿಂಗಪ್ಪನವರೇ, ವಿಶ್ವವಾಣಿ ಹೋಗ್ತೇನೆ, ಭಾಷಣ ಮಾಡಲ್ಲ ಅಂತ ಹೇಳಿದ್ದೆ.
ಎಲ್ಲ ಮುಖ್ಯಮಂತ್ರಿಯವರ ಭಾಷಣ ನಡೀತಾ ಇದೆ.
ಆದರೂ ಕೂಡ ಎರಡು ಎರಡು ನಿಮಿಷ ಮಾತನಾಡಬೇಕು ಅಂತ ಹೇಳಿದ್ದಾರೆ.
ಇವತ್ತು ಕಾಂತಾರಕ್ಕೆಲ್ಲ ಗೊತ್ತಾಗಲ್ಲ.
ಈ ಪುಸ್ತಕ ಸಂತೆಯನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಹಾಗೂ ಸಂತೋಷದಿಂದ ಭಾಗವಹಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಅತ್ಯಂತ ಸ್ವಾಗತಾರ್ಹವಾದಂಥ ಶ್ಲಾಘನೀಯ. ಕೋಶ ಓದು ಅಂತ, ದೇಶ ಸುತ್ತು ಕೋಶ ಓದು ಅಂತೇಳಿ. ಸೊ ಅದು ಒಂದು ನಾಣ್ಣುಡಿ ಕನ್ನಡದಲ್ಲಿ. ಅದರಿಂದ ನಮ್ಮ ಜ್ಞಾನದ ಬೆಳವಣಿಗೆ ಆಗ್ತದೆ. ಅನುಭವ ಬರಬೇಕಾದ್ರೆ ನಾವು ಪುಸ್ತಕಗಳನ್ನು ಓದಲೇಬೇಕು. ಆದರೆ ಓದ್ ಓದ್ತೀವಿ ಅಂತ ಅನ್ನುವಾಗ ಕೊಂಡು ಓದಬೇಕು ಅಷ್ಟೆ. ಪುಸ್ತಕಗಳನ್ನು ಸ್ವತಃ ದುಡ್ಡು ಕೊಟ್ಟು ಓದಬೇಕು.
ಹಾ, ಓದಬೇಕು, ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಇನ್ನೊಬ್ರು ಪುಸ್ತಕ ತಗೊಂಡಿರೋದನ್ನ ಈ ಪತ್ರಿಕೆ ತಗೊಂಡು ಓದೋದಿಲ್ಲ ಕೆಲವರು. ಬೇರೆ ಪಕ್ಕದವ್ರು ಓದ್ತಾ ಇರ್ತಾರಲ್ಲ, ಕಾಯ್ಕೊಂಡು ಕೂತಿರ್ತಾರೆ, ಅವ್ರು ಮುಗಿಸೋದ್ನೇ ತಗೊಂಡು ಓದ್ಬಿಡ್ತಾರೆ, ಓದ್ಕೊಬಿಡ್ತಾರೆ. ಹಂಗಾಗಬಾರ್ದು. ನಮ್ಮೂರಿನಲ್ಲಿ ಒಬ್ರು ಇದ್ರು, ಆ, ರಾಮೇ ರಾಮೇಗೌಡ ಅಂತ. ಅವ್ನು ಯಾವಾಗಲೂ ಪುಸ್ ಪೇಪರ್ ಓದೋನು. ನಾನು ರಜದಲ್ಲಿ ಹೋದ್ರೆ, ಊರಿಗೆ ಹೋದ್ರೆ ಒಂದು ಪೇಪರ್ ತರಿಸುವೆ. ಆ ಪೇಪರು ನಾನು ಓದ್ ಮುಗಿಸ.
ಮತ್ತು ನಾಳೆ ವೀರಲೋಕದವರ ಪುಸ್ತಕ ಸಂತೆ ನಡೆಯುತ್ತದೆ. ಎಲ್ಲರೂ ಬನ್ನಿ, ಭಾಗವಹಿಸಿ. ಈ ಪ್ರೋಗ್ರಾಮ್ ನಡೀತಾ ಇರೋದು ಸ್ವಾಭಿಮಾನಿ ಉದ್ಯಾನವನ, ಆ, ಮೂರನೇ sector, H S R layout ಬಡಾವಣೆ, ಬೆಂಗಳೂರು. ಇವತ್ತು ನಾಳೆ ನಡೀತದೆ. ದಯವಿಟ್ಟು ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ನಿಮಗೆ ಬೇಕಾದ ಪುಸ್ತಕವನ್ನು ಕೊಂಡುಕೊಳ್ಳಿ, ಇಲ್ಲ ಅಂದರೆ ಈ ಜಾತ್ರೆಯಲ್ಲಾದರೂ ಭಾಗವಹಿಸುವ ಅವಕಾಶವನ್ನು ಮಾಡಿಕೊಳ್ಳಿ. Thank you.